ಮಾತಿನಲ್ಲಿ, ಅದೇ ಕೃತಿಯಲ್ಲಿ. ಇದು ಮಹಾತ್ಮರದ್ದು ಅಂತ. ಹಾಗಾದರೆ ಈಗ ಅವರು ಮನಸ್ಸಿನಲ್ಲಿ ಒಂದು, ಬಾಯಿಯಲ್ಲಿ ಒಂದು, ಕೃತಿಯಲ್ಲಿ ಒಂದು. ಮನಸ್ಸಿನಲ್ಲಿ ಬಾಯಿಯಲ್ಲಿ ಏನಂತಾರೆ? ನಾನೇ ದೇವರು ಅಂತ ಮನಸ್ಸಿನಲ್ಲಿ ಬಾಯಿಯಲ್ಲಿ ಅಂತಾರೆ. ಕೃತಿಯಲ್ಲಿ ಆಗುವಾಗ ಮಾತ್ರ ಅವನನ್ನು ಎತ್ತರದಲ್ಲಿ ಇಡ್ತಾರೆ, ಮಂಗಳಾರತಿ ಮಾಡ್ತಾರೆ, ನಿಮ್ಮಿಂದೆಲ್ಲ ಪಾದಪೂಜೆ ತಗೊಳ್ತಾರೆ, ಕಾಣಿಕೆ ತಗೊಳ್ತಾರೆ, ಎಲ್ಲ ಮಾಡ್ತಾರೆ. ಹಾಗಾದ್ರೆ ಏನಾಯ್ತು? ಅಲ್ಲಿ ಒಂದು ಇಲ್ಲಿ ಒಂದು ಅಂತಾಯ್ತು. ಯಾರ ಲಕ್ಷಣ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಆದರೆ ಆಚಾರ್ಯ ಮಧ್ವರದ್ದು ಮನಸ್ಸಿನಲ್ಲಿ ಏನೋ ಬಾಯಿಯಲ್ಲಿ ಅದನ್ನೇ ಹೇಳಿದರು, ಅದನ್ನೇ ತಮ್ಮ ಜೀವನದಲ್ಲಿ ಮಾಡಿ ತೋರಿಸಿದ್ರು. ಏನು ಅಂತ? ಭಗವಂತನನ್ನು ಆಶ್ರಯಿಸಿಕೊಂಡು ಇರುವುದು. ಮೇಲ್ನೋಟಕ್ಕೆ ನೋಡಿದಾಗ ದೇವರನ್ನು ಆಶ್ರಯಿಸಿದಂತೆ ಕಾಣಿಸೋಲ್ಲ, ನಿಮ್ಮನ್ನು ನಾನು ಆಶ್ರಯಿಸಿದಂತೆ ಅಂತ ಕಾಣಿಸ್ತದೆ. ಅದಕ್ಕೆ ಮಧ್ವರು ಅಲ್ಲಿ ಕೂಡ ಅನುಸಂಧಾನ ಕೊಟ್ಟರು, ನಿನ್ನೊಳಗೆ ದೇವರಿದ್ದಾನೆ ಅಂತ, ಆದ್ದರಿಂದ ನಿನ್ನ ಬಳಿಗೆ ಬಂದಿದ್ದೇನೆ. ಇಲ್ಲದಿದ್ರೆ ನಾನು ನಿಮ್ಮ ಬಳಿಗೆ ಬಂದು ನಿಮ್ಮ ಹತ್ರ ಏನಾದರೂ ಕೇಳೋದು, ನೀವು ಅದನ್ನು ಕೊಡೋದು, ಕೊಟ್ಟ ಮೇಲೆ ನಿಮಗೆ ತಲೆಯಲ್ಲಿ ಬರುವುದು ದೇವರಿಗೆ ನಾನು ಕೊಟ್ಟದ್ದು ಅಂತ ಹೇಳಿಕೊಂಡು. ಅಂದರೆ ಹೀಗೆ ಗಾಡಿಯಲ್ಲಿ ಹೋಗ್ತಿದ್ದೆ, ನಾವು ಸಿಬ್ಬಂದಿಗಳೆಲ್ಲ ಹೋಗ್ತಿದ್ದೆವು. ಯಾರೋ ಬಂದರು, ಸ್ವಾಮಿ ಏನಾದರೂ ಒಂಚೂರು ಕೊಡಿ ಅಂತ ಕೇಳಿದರು. ನನ್ನಲ್ಲಿ ಅಲ್ಲಿ ಇರಲಿಲ್ಲ ದುಡ್ಡು. ನನ್ನ ಸಿಬ್ಬಂದಿ ಹತ್ರ ತೆಗೆದುಕೊಂಡು ಒಂದು ಐನೂರು ರೂಪಾಯಿ ತೆಗೆದು ಅವನಿಗೆ ಕೊಟ್ಟೆ. ಸಿಬ್ಬಂದಿ ಏನಂತ ಗೊತ್ತಾ? ಏನು, ಏ ಮಠಕ್ಕೆ ಸಾಲ ಕೊಟ್ಟವ ನಾನು ಅಂತಂದ, ಸಂಸ್ಥಾನಕ್ಕೇನೋ ಸಾಲ ಕೊಟ್ಟವ ನಾನು ಅಂತಂದ. ಅದಕ್ಕೆ ಹಣೆಯಲ್ಲಿ ಬರ್ದಿದ್ರೆ ತಪ್ಪಿಸ್ಲಿಕ್ಕೆ ಯಾರಿಂದಲೂ ಆಗುದಿಲ್ಲ ಬಿಡಿ, ಐ ಐವತ್ತು ಐನೂರು ರೂಪಾಯಿ ಆಗಲಿ ಐದೇ ರೂಪಾಯಿ ಆಗಲಿ ಅಂತ ಅವನ ಹತ್ರ ಇಸ್ಕೊಂಡದ್ದು ಅಂತ ಹೌದು, ಇನ್ನೊಬ್ಬರಿಗೆ ಕೊಟ್ಟದ್ದು ಹೌದು, ನಾಳೆ ನಾವು ಅವನಿಗೆ ತಿರುಗಿ ಕೊಡಬೇಕು ಹೌದು, ಕೊಟ್ಟಿಲ್ಲ ಮತ್ತೊಮ್ಮೆ ಕೇಳುವಾಗ ಇಲ್ಲ ಅಂತ, ಅವನು ಕೂಡ ಇಲ್ಲ ಅಂತ ಅಂದು ಬಿಡ್ತಾನೆ. ಹಾಗಾದ್ರೆ ಇಂತಹ ಸಂದರ್ಭದಲ್ಲಿ ನಮಗೆ ಅಹಂಕಾರ ಬರಬಾರ್ದು ಎನ್ನುವ ದೃಷ್ಟಿಯಿಂದ ನಿಮ್ಮ ಮುಂದೆ ನಾನು ಬಂದು ಕೇಳಿದ್ರೂ ಕೂಡ ಆವಾಗ ಅನುಸಂಧಾನ ನಿಮ್ಮೊಳಗಿರುವ ದೇವರಲ್ಲಿ ನಾನು ಕೇಳ್ತಾ ಇದ್ದೇನೆ, ನಾನೊಂದು ಮಾಧ್ಯಮ ಎನ್ನುವ ಅನುಸಂಧಾನ ಬಂತು, ಕೊಟ್ಟದ್ದು ಸಾರ್ಥಕ ಆಯಿತು. ಇಲ್ಲದ್ರೆ ಕೊಟ್ಟದ್ದು ಅಲ್ಲೇ ನಿರರ್ಥಕ, ವ್ಯರ್ಥ ಅಂತೇಳಿ. ಇದನ್ನು ಆಚಾರ್ಯ ಮಧ್ವರು ಶ್ರೀ ವೈಷ್ಣವ ಮಾರ್ಗೆ ಅಂತಂದರು. ಶ್ರೀ ಅಂದ್ರೆ ಶ್ರಯತೆ ಇತಿ ಶ್ರೀ, ಶ್ರಯತೆ ಅಂದ್ರೆ ಆಶ್ರಯತೆ ಇತಿ ಶ್ರೀ. ಆಚಾರ್ಯ ಮಧ್ವರು ಸ್ಪಷ್ಟವಾಗಿ ಅಂದ್ರು, ಅಮ್ಮ ಅಂದ್ರು ಲಕ್ಷ್ಮಿಯನ್ನು, ಏನೋ ಅಂತ ಕರೆದ್ರು. ತಲೆಗೆ ಏರಿಸ್ಕೊಳ್ಬೇಡ, ಏನು ಅಂತ, ನಾನು ಲಕ್ಷ್ಮಿ ಅಂತ ಏರಿಸ್ಕೊಳ್ಬೇಡ, ನಿನಗೆ ಶ್ರೀ ಅಂತ ಹೆಸರು ಬಂದದ್ದೇ ನೀನು ಅಪ್ಪನನ್ನು ಆಶ್ರಯಿಸಿಕೊಂಡು ಇದ್ದದ್ದಕ್ಕೆ ಅಂತ ಹೇಳಿ ಆಚಾರ್ಯ ಮಧ್ವರು ಅಮ್ಮನಿಗೂ ಒಂದು ಮಾತಂದು ಬಿಟ್ರು. ಅಮ್ಮ ಎಲ್ಲಿಯೂ ಜಾರಿ ಬೀಳೋಲ್ಲ, ಲಕ್ಷ್ಮಿ ಪರಶುಕ್ಲ ತ್ರಯದಲ್ಲಿ ಸೇರಿದವಳು, ಎಲ್ಲಿಯೂ ಜಾರಿ ಬೀಳೋಲ್ಲ. ಆದರೆ ನಮ್ಮ ಲೋಕದ ಅಮ್ಮಂದಿರು ಕೆಲವು ಸಲ ಜಾರಿ ಬೀಳುವ ಪ್ರಸಂಗ ಇರುತ್ತೆ. ಅದಕ್ಕಿಂತಹ ಸಂದರ್ಭದಲ್ಲಿ ನಮ್ಮ ಅಮ್ಮನಲ್ಲಿ ನಾವು ಎಲ್ಲಿಯಾದ್ರೂ ನಮ್ಮ ಅಮ್ಮ ಅಪ್ಪನನ್ನು ಮೀರಿ ಹೋಗುವ ಪ್ರಸಂಗ ಬಂದಾಗ, ಅಪ್ಪ ಕೆಟ್ಟವಾದ್ರೆ ಅಡ್ಡಿಲ್ಲ ಬಿಡಿ, ಹಿರಣ್ಯಕಶಿಪವನ್ನು ಮೀರಿ ಹೋಗಿದ್ದಾಳೆ ಅಡ್ಡಿ ಇಲ್ಲ. ಆದರೆ ಅಪ್ಪ ಒಳ್ಳೆಯವನಾಗಿರುವಾಗ ಅಂತಹ ಅಪ್ಪನ ಮಾತನ್ನು ಕೇಳದೆ ಅಮ್ಮ ಮೀರುವ ಪ್ರಸಂಗ ಬಂದಾಗ ಮಧ್ಯದಲ್ಲಿ ಮಗ ಸಿಕ್ಕಾಕೊಂಡ, ಅಮ್ಮನ ಮುಖ ನೋಡೋದು, ಅಪ್ಪನ ಮುಖ ನೋಡೋದು. ಇಂತಹ ಸಂದರ್ಭದಲ್ಲಿ ಅಮ್ಮನಲ್ಲಿ ಲಕ್ಷ್ಮಿಯ ಶ್ರೀ ರೂಪವನ್ನು ಚಿಂತನೆ ಮಾಡಿದರೆ ನಾವು ಆವಾಗ ಅಮ್ಮ ಅಪ್ಪನನ್ನು ಆಶ್ರಯಿಸಿಕೊಂಡಿರ್ತಾಳೆ, ಅಪ್ಪನ ಮಾತನ್ನು ಕೇಳಿಕೊಂಡಿರ್ತಾಳೆ. ಅದಕ್ಕೋಸ್ಕರ ಅಂದ್ರು ಶ್ರೀ ವೈಷ್ಣವ ಮಾರ್ಗ. ನಮ್ಮ ಸಿದ್ಧಾಂತವೇ ಯಾರೇ ಆಗಲಿ ಭಗವಂತ ವಿಷ್ಣುವನ್ನು ಆಶ್ರಯಿಸಿಕೊಂಡಿರತಕ್ಕಂತಹ ದಾರಿ. ಇಂತಹ ದಾರಿಯಲ್ಲಿ ಇಟ್ ನಮ್ಮನ್ನು ಇಟ್ಟಿರುವ ಮಧ್ವರೇ ನಿಮಗೆ ನಮಸ್ಕಾರ ಅಂತ ಸಮ್ಯಕ್ ಶ್ರೀ ವೈಷ್ಣವೇ ಮಾರ್ಗೆ ತಂ ಪೂರ್ಣ ಪ್ರಜ್ಞಂ ನಮಾಮಿ. ಇಂತಹ ಪೂರ್ಣ ಪ್ರಜ್ಞರನ್ನು ನಾನು ನಮಸ್ಕಾರ ಮಾಡಿ. ಅಬದ್ಧ ದಾರಿಯಲ್ಲಿ ಹೋಗ್ತಾ ಇದ್ದಂತಹ ನನ್ನನ್ನು ಒಳ್ಳೆಯ ದಾರಿಯಲ್ಲಿ ಇಟ್ಟಿರುವ ಪೂರ್ಣ ಪ್ರಜ್ಞರಿಗೆ ನನ್ನ ನಮಸ್ಕಾರ ಅಂತ ಹೇಳಿ ಏನು ಆಚಾರ್ಯ ಮಧ್ವರ ಬಗ್ಗೆ ಹೇಳಿದ್ದಾರೆ. ಇದನ್ನು ಪ್ರತಿ ದಿವಸ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡೇವು ಅಂತಂದ್ರೆ ಬೇರೆಯವರ ಬಗ್ಗೆ ಹೇಳೋಲ್ಲ, ನಾವು ಮಾಧ್ವರು ಯಾವಾಗಲೂ ಕೂಡ ಬೇರೆ ದಾರಿಯಲ್ಲಿ ಅವರು ಅಲ್ಲೇ ಹುಟ್ಟಿಕೊಂಡು ಅದೇ ಮತದಲ್ಲಿ ಹುಟ್ಟಿ ಏನೋ ನಮ್ಮ ಪರಂಪರೆಯಲ್ಲಿ ಬಂದಿದ್ದೇವೆ ಅಂತ ಹೇಳಿಕೊಂಡು ಮತ್ತೆ ಅಲ್ಲಿಂದ ಈ ದಾರಿಗೆ ಬಂದರೆ ಸಂತೋಷ, ಅಬದ್ಧ ದಾರಿಯಿಂದ ಈ ದಾರಿಗೆ ಬಂದರು ಒಳ್ಳೆಯ ದಾರಿಗೆ ಬಂದರು ಅಂತ ಅರ್ಥ. ಆದರೆ ಈ ದಾರಿಯಲ್ಲಿ ಇದ್ದವರು ಆ ದಾರಿಗೆ ಹೋಗುವ ಪ್ರಸಂಗ ಬಂದರೆ ಅದನ್ನು ತಪ್ಪಿಸಲಿಕ್ಕೆ ಮಧ್ವರಲ್ಲಿ ಪ್ರಾರ್ಥನೆ. ಏನ ಅಹಂ ಇಹ ದುರ್ಮಾರ್ಗಾತ್ ಉದ್ಧತ್ಯ ಅಭಿನಿವೇಶಿತಃ ಸಮ್ಯಕ್ ಶ್ರೀ ವೈಷ್ಣವೇ ಮಾರ್ಗೆ ಪೂರ್ಣ ಪ್ರಜ್ಞಂ ನಮಾಮಿ ತಂ.
ವಿತತತಮತಮೋಂतं ಸಾಧಯನ್ತ್ಯಾನಿತಾಂतं ಸದಸ್ರೆ ವ್ಯಾಖ್ಯಯಾ ವ್ಯಾಸಶಿಷ್ಯಃ ಸಕಲಸಮಯಸ್ತಾಂಬೋಜಬಂಧ.